Hi hello, welcome back to my YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈಗ ಬಂದು ಸಾಯಂಕಾಲದಿಂದ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ರೆಡಿ ಎಲ್ಲ ಕೆಲಸನೂ ಕೂಡ ಮುಗಿಸಿ ಈಗ ಫ್ರೆಶ್ ಅಪ್ ಆಗಿ ದೇವ್ರ ದೀಪ ಹಚ್ಚಿ ಸ್ವಲ್ಪ ದೋಸೆಗೆ ಹಿಟ್ಟಿಗೆ ರುಬ್ಬಿಟ್ಟು ಇದು ಮಾಡಬೇಕು. ಈಗ ಹಬ್ಬ ಇದೆ ಊರಲ್ಲಿ, ಇವತ್ತು ಕೂಡ ಹಬ್ಬ ಇದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಲೈಟಿಂಗ್ಸ್ ಅರೇಂಜ್ಮೆಂಟ್ ಆಗಿರ್ಬೋದು, ಪ್ರತಿಯೊಂದು ಕೂಡ ದೇವಸ್ಥಾನದ ಹತ್ರ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಯಾವ ರೀತಿ ಮಾಡಿದ್ದಾರೆ ಅಂತ ನಿಮ್ಗೆ ಕೂಡ ಶೇರ್ ಮಾಡ್ತೀನಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವೀಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ, ಏಕೆಂದರೆ ನಾವು ಹಾಕಿದಂಥ ವೀಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆಗ ನೀವೇ ಫಸ್ಟ್ ವೀಡಿಯೋ ನೋಡ್ಬೋದು. ಅದರಿಂದ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವೀಡಿಯೋ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಈಗ ಸಂಜೆಯಿಂದ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ, ಯಾಕೆ ಅಂದರೆ ಊರಲ್ಲಿ ಹಬ್ಬ ಇದೆ ಅಂತ ಅಂದ್ನಲ್ಲ, ಅದರಿಂದ ಇದು ನೈಟು ಕೂಡ ಇರುತ್ತೆ. ಫುಲ್ ನೈಟೆಲ್ಲ ಹಬ್ಬ ಮಾಡ್ತಾರೆ. ಯಾವ ರೀತಿ ಮಾಡ್ತಾರೆ ಅಂತ ನಿಮಗೆ ಶೇರ್ ಮಾಡ್ತೀನಿ. ನಿಮ್ಮ ಮುಂದೆ ವೀಡಿಯೋ ಹಂಚ್ಕೋಬೇಕು ಅಂತ ಇಷ್ಟಪಡ್ತೀನಿ. ಹಾಗೆ ಇದನ್ನು ಎರಡು ಪಾರ್ಟಾಗಿ ಕೂಡ ವಿಂಗಡಣೆ ಮಾಡ್ತೀನಿ, ಏಕೆಂದರೆ ವೀಡಿಯೋ ತುಂಬ ಲಾಂಗ್ ಆಗಿಬಿಡುತ್ತೆ, ಅದರಿಂದ ತುಂಬ ಲೆಂತಿ ಆಗುತ್ತೆ. ಅದರಿಂದ ವೀಡಿಯೋನ ಎರಡು ಪಾರ್ಟಾಗಿ ಅಪ್ಲೋಡ್ ಮಾಡ್ತೀನಿ. ಬೆಳಿಗ್ಗೆದೊಂದು ಪಾರ್ಟಾಗಿ ಮಾಡ್ತೀನಿ, ಸಂಜೆ ಒಂದು ಯಾವ ರೀತಿ ಮಾಡ್ತೀವಿ, ಯಾವ ರೀತಿ ನೈಟ್ ಹೋಗ್ತೀವಿ ನಾವು, ಎಷ್ಟೊತ್ತಾಗುತ್ತೆ, ಹೆಂಗೆ ಮಾಡ್ತೀವಿ ದೇವಸ್ಥಾನದ ಹತ್ರ ಅಂತ ಅಂದ್ಬಿಟ್ಟು ನಿಮಗೆ ಶೇರ್ ಮಾಡ್ತೀನಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡಿ ಯಾವ ರೀತಿ ಮಾಡ್ತೀವಿ ಅಂತ. ಹಾಗೆ ಸಂಜೆ ಆಗಿತ್ತಲ್ಲ, ಮಕ್ಳಿಗೂ ಹಾಲು ಕಾಯಿಸ್ಕೊಟ್ಬಿಟ್ಟು ನಾವು ಸ್ವಲ್ಪ ಟೀ ಕಾಯಿಸ್ಕೊಂಡು ಕುಡಿಯೋಣ ಅಂತಂದ್ಬಿಟ್ಟು ಇಲ್ಲಿ ಹಾಲು ಇಟ್ಟಿದ್ದೀನಿ ಕಾಯೋಕೆ ಅಂತ ಅಂದ್ಬಿಟ್ಟು. ಇಲ್ಲಿ ಏನು ಮಾತಾಡಿದ್ರು ಕೂಡ ಕೇಳಿಸ್ತಿಲ್ಲ, ಯಾಕೆಂದರೆ ಇಲ್ಲಿ ಮೈಕ್ ಹಾಕ್ಬಿಟ್ಟಿದ್ದಾರೆ ಮನೆ ಹತ್ರನೇ. ಸೊ ತುಂಬ ಸೌಂಡು, ಅದರಿಂದ ಏನು ಮಾತಾಡಿದ್ರು ಕೇಳಲ್ಲ. ಅದಕ್ಕೆ ವಾಯ್ಸ್ ಓವರೇ ಕೊಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಹಾಲೆಲ್ಲ ಸೋಸ್ಕೊಂಡು ಮಕ್ಳಿಗೆಲ್ಲ ಕೊಟ್ಬಿಟ್ಟು ನಾವು ಟೀ ಕಾಯಿಸ್ಕೊಂಡು ಕುಡ್ಕೊಂಡು ಕೆಲಸಗಳಿದೆ, ಇನ್ನು ತಂಬಿಟ್ಟು ಮಾಡಬೇಕು ಸಂಜೆಗೆ. ಇಲ್ಲಿ ಮ ಈಗ ಅಂದರೆ ಆ ದೇವ್ರ ಒಕ್ಲವ್ರು ಪಟ್ಲದಮ್ಮ ಅಂತ ಆ ದೇವ್ರದ್ದು ಹಬ್ಬ ಮಾಡ್ತಾ ಇರೋದು. ಈಗ ಆ ದೇವ್ರ ಒಕ್ಲವರು ಮಾತ್ರ ಮೀಸಲು ನೀರು ತಂದುಬಿಟ್ಟು ನೆಕ್ಸ್ಟು ನೆಕ್ಸ್ಟು ಆ ದೇವ್ರ ಒಕ್ಲವ್ರು ಅಲ್ದೇ ಎಲ್ಲ ಫುಲ್ಲು ಬೆ ನಮ್ಮ ಮೂರು ಜನ ಎಲ್ಲ ಫುಲ್ ತಂಬಿಟ್ಟಿನಾರ್ತಿ ತೊಗೊಂಡು ನೈಟು ಹೋಗ್ತಾರೆ. ತುಂಬಾ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೂ ಕೂಡ. ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ ನಿಮಗೂ ತೋರಿಸ್ತೀನಿ. ಹಾಗೆ ಪರಂಗಿ ಹಣ್ಣಿತ್ತು ಸ್ವಲ್ಪ, ಪರಂಗಿ ಹಣ್ಣೆಲ್ಲ ಹೊರ್ಕೊಟ್ಟಿದ್ದೆ ಮಕ್ಳಿಗೂ ತುಂಬ ತಿನ್ನಲಿ ಅಂತ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಅದರಿಂದ ಸ್ವಲ್ಪ ಈಗ ಹೂ ಕುಯ್ಬೇಕು, ಹೂ ಕುಯ್ಯೋದಿದೆ, ಎಲ್ಲ ಕೆಲಸ ಇದೆ. ನೋಡಿ ಯಾವ ರೀತಿ ಮಾಡ್ತಾರೆ ಅಂತ.
ಪ್ರಭಾವತಿ ಆಂಟಿ ತೆಗಿಯವ ಚೆನ್ನಾಗಿ. ಅವರಾ ಈ ಊರವ್ರೆ, ಮೊಮ್ಮಗಳು ಅವರು. ಯಾರ ಮೊಮ್ಮಗಳು? ಮೊಮ್ಮಗಳ ಫ್ರೆಂಡ್. ಏನು ಯಾವ್ದು ಗಿಡ? ನನಗೂ ಗೊತ್ತಿಲ್ಲ ಇದು ಯಾವ್ದು ಗಿಡ ಅಂತ.
ಅಲ್ಲಿ ಏನು ಅಂತ ಗೊತ್ತಾಯ್ತು.
ನೋಡೇ ಇಲ್ಲ ನಾನು.
ಎಷ್ಟಿದೆ?
ಹಾ ಕೊಡು, ಕೈ ಕೊಡು. ಹ್ಮ್. ಅದು ತೋಟದೊಳಗಡೆ ಯಾವುದೋ ಗಿಡ ಹಾಕಿದ್ದಾರೆ, ಅದು ಅವ್ರಿಗೂ ಗೊತ್ತಿಲ್ಲ ಯಾವುದು ಅಂತ, ನಮಗೂ ಗೊತ್ತಿಲ್ಲ. ಅದಕ್ಕೆ ಯಾವ ಗಿಡ ಅಂತ ಅಂದ್ಬಿಟ್ಟು ಕನ್ಫ್ಯೂಸ್ ಆಗಿದ್ವಿ. ನಿಮಗೆ ಗೊತ್ತಿದ್ದರೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಹಲಸಿನ ಹಣ್ಣು ಇತ್ತು, ಅದನ್ನು ಎಡಿತಾ ಇದ್ದಾರೆ ನಮ್ಮ ಮನೆಯವರು, ಮಕ್ಳಿಗೂ ಕೊಡ್ತಾ ಇದ್ದಾರೆ. ತುಂಬ ದೊಡ್ಡದಿತ್ತು, ಆದರೆ ಎಡೆಯೋಕ್ಕೆ ಆಗಲಿಲ್ಲ. ತುಂಬ ಅಂದರೆ ಹಿಂಸೆ ಅಲ್ವಾ ಎಡೆಯೋಕ್ಕೆ, ಕೈ ನೋವು ಬರ್ಬಿಡುತ್ತೆ. ಅದಕ್ಕೆ ಸ ಅರ್ಧ ಇಪ್ಪ ಕ್ಲೀನ್ ಮಾಡಿಕೊಂಡು ಇನ್ನು ಅರ್ಧ ನಾಳೆ ಎಡೆಯೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಎಡೆದ್ಬಿಟ್ಟು ತಿಂತಾಯಿದ್ರು ಮಕ್ಕಳೆಲ್ಲ.
ಎಲ್ಲ ಹಾಕ್ಲಿ.
ಇಲ್ಲ, ಅಲ್ಲಿ ಅಲ್ಲಿ
ಕೊಳ್ಳ.
ತುಂಬ ಸಣ್ಣ ಕಟ್ಕೋಬೇಕು ಇದನ್ನ.
ಹಾಗೆ ಸ್ವಲ್ಪ ಹೂವು ಸಿಕ್ಕಿತ್ತು, ಹೂವೆಲ್ಲ ಕಟ್ಬಿಟ್ಟು ದೋಸೆ ಹಿಟ್ಟೆಲ್ಲ ರುಬ್ಬಿಟ್ಬಿಟ್ಟು ಇಲ್ಲಿ ಅಮ್ಮ ಮನೆ ಹತ್ರ ಬಂದಿದ್ವಿ, ಹಾಲು ತಗೊಂಡೋಗೋಣ ಅಂತ ಅಂದ್ಬಿಟ್ಟು. ಮಕ್ಕಳಿಗೆಲ್ಲ ಹಾಲು ಬೇಕಿತ್ತು, ಬೆಳಿಗ್ಗೆ ಬೇಕಿತ್ತಲ್ಲ, ಅದಕ್ಕೆ ಹಾಲು ತಗೊಂಡೋಗೋಣ ಅಂತ ಅಂದ್ಬಿಟ್ಟು ಬಂದಿದ್ವಿ. ನೋಡ್ತಾ ಇರ್ಬೋದು ನೀವು, ಲೈಟಿಂಗ್ಸ್ ಅರೇಂಜ್ಮೆಂಟ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದರು. ಹೋದ ವರ್ಷಕ್ಕಿಂತ ಈ ವರ್ಷ ಅಂತೂ ಸೂಪರಾಗಿ ಮಾಡಿದರು, ತುಂಬ ಇಷ್ಟ ಆಯಿತು, ತುಂಬ ಗ್ರ್ಯಾಂಡಾಗೋಯಿತು. ಹಾಗೆ ನೋಡಿ, ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ಅಂತ. ಇಲ್ಲಿ ಹಾಲು ತೊಗೊಂಡೋಗೋಣ ಅಂತ ಅಂದ್ಬಿಟ್ಟು ಗಾಡೀಲೇ ಬಂದಿದ್ವಿ. ಅಲ್ಲಿ ಅಲ್ಲಿಗೂ ನಮ್ಮ ಮನೆಗೂ ಅಲ್ಲಿಗೂ ಸ್ವಲ್ಪ ದೂರ ಇದೆ, ಅದಕ್ಕೋಸ್ಕರ ಗಾಡಿನೇ ತೊಗೊಂಡು ಬಂದಿದ್ವಿ, ಗಾಡೀಲಿ ಹೋಗೋಣ ಅಂತ ಅಂದ್ಬಿಟ್ಟು. ಪೂರ್ವಿ ಕೂಡ ಅಲ್ಲಿ ಇಟ್ಕೊಂಡು ಹಿಂದೆಗಡೆ ಕುತ್ಕೋತಾನೆ, ಹೋಗ್ತೀವಿ ಮನೆಗೆ. ಹಾಗೆ ಕೆಲಸ ಇದೆ ಇನ್ನು. ತಂಬಿಟ್ಟು ಅಕ್ಕಿ ಉನಿ ಹಾಕಿತ್ತು, ಅಮ್ಮನೇ ಉನಿ ಹಾಕಿದ್ರು, ಅವರೇ ತಂಬಿಟ್ಟೆಲ್ಲ ಮಾಡಿಕೊಟ್ಟಿದ್ರು, ನಾನೇನು ಮಾಡಿರಲಿಲ್ಲ. ಅದರಿಂದ ಅವರೇ ಮಾಡಿಕೊಟ್ಟಿದ್ರಲ್ಲ ಅಂತ ಅಂದ್ಬಿಟ್ಟು ನಮ್ಮ ಕೆಲಸ ಕೂಡ ಕಮ್ಮಿ ಆಯಿತು, ಅವರೇ ತಂಬಿಟ್ಟು ಮಾಡಿಕೊಟ್ಟಿದ್ರು. ಇಲ್ಲಿ ಊಟ ಮಾಡೋಣ ಅಂತ ಅಂದ್ಬಿಟ್ಟು ಅಮ್ಮ ಮನೆಯಲ್ಲಿ ಅವ್ರದ್ದು ಹಬ್ಬ ಇದೆ, ಅವ್ರ ಹಬ್ಬ ಮಾಡಿರಲಿಲ್ಲ ಈ ವರ್ಷ, ಅದರಿಂದ ಊಟನ ಇಲ್ಲಿಗೆ ಕೊಟ್ಟಿದ್ದರು. ವಡೆ ಮಾಡಿ, ಅನ್ನ ಸಾಂಬಾರು, ವಡೆ ಪಾಯಸ ಎಲ್ಲ ಮಾಡಿದರು. ಅಲ್ಲಿ ಇಲ್ಲಿಗೆ ತೊಗೊಂಬಂದು ಎಲ್ಲ ಊಟ ಮಾಡ್ತಾಯಿದ್ವಿ. ಇಲ್ಲಿ ಇವರು ಕೂಡ ಆಟ ಆಡಿಕೊಂಡು ಕೂತಿದ್ರು. ಅವ್ರ ತಾತ ಬಂದ ತಕ್ಷಣ ಊಟ ಮಾಡ್ಕೊಂಡು ಅವ್ರ ಜೊತೆ ಒಂದು ರೌಂಡ್ ಹೋಗಿದ್ದು ಬರಲೇಬೇಕು, ಯಾವತ್ತೂ ಅಷ್ಟೇ ಅವರು ಯಾವಾಗಲೂ ಮಿಸ್ ಮಾಡಲ್ಲ. ಹಾಗೆ ಸಾಂಗು ಕೂಡ ಹಾಕಿದ್ರು, ಅದಕ್ಕೆ ಡ್ಯಾನ್ಸ್ ಮಾಡ್ತಾ ಕೂತಿದ್ಲು. ವಾಯ್ಸ್ ಇದು ಮಾಡೋಣ ಅಂದರೆ ಕಾಪಿರೈಟ್ ಬಂದ್ಬಿಡುತ್ತೆ ಅಂತ ಇದಾಗುತ್ತೆ, ಅದರಿಂದ ವಾಯ್ಸ್ ಇದು ಮಾಡಿಲ್ಲ. ಡ್ಯಾನ್ಸ್ ಮಾಡ್ತಾ ಕೂತಿದ್ಲು, ಹೋಗಬೇಕು ಅವ್ರ ಜೊತೆ ಅಂತ ಅಂದ್ಬಿಟ್ಟು. ತುಂಬ ಚೆನ್ನಾಗಿ ಕೂಡ ಡ್ಯಾನ್ಸ್ ಮಾಡ್ತಾರೆ. ಇಲ್ಲಿ ಮಕ್ಳ ಜೊತೆ ಆಟ ಆಡಿಕೊಂಡು ಸ್ಪೆಂಡ್ ಸ್ಪೆಂಡ್ ಮಾಡ್ತಾಯಿದ್ಲು. ಇಲ್ಲಿ ಇವನು ನಮ್ಮ ಪಕ್ಕದ ಮನೆಯವರು, ಅವರು ನಮ್ಮ ಫ್ರೆಂಡು, ಇವರು ಸಂಗೀತ ಅಂತ, ಅವ್ರ ಮಗ ಅವರು. ಅವ್ರ ಜೊತೆ ಎಲ್ಲ ಆಟ ಆಡಿಕೊಂಡು ಕಾಲ ಕಳ್ಕೊಂಡು ಕೂತಿದ್ರು. ಹಾಗೆ ತಂಬಿಟ್ಟಿಗೆ ಸ್ವಲ್ಪ ಹೂಗಳೆಲ್ಲ ಪೋಣಿಸ್ಕೊಬಿಡೋಣ ಅಂತ ಅಂದ್ಬಿಟ್ಟು, ಯಾಕೆ ತಂಬಿಟ್ಟು ಮೇಲೆ ಚುಚ್ಚೋಕ್ಕೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಹೂವೆಲ್ಲ ಪೋಣಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲಿ ಪೋಣಿಸ್ಕೊತಾ ಇದ್ದೀನಿ. ಮಲ್ಲಿಗೆ ಹೂವು ಕೂಡ ತಗೊಂಡಿದ್ವಿ ಮುಡ್ಕೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು, ನೋಡ್ತಾ ಇರ್ಬೋದು ನೀವು. ಹಾಗೆ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಮೀಸಲು ನೀರು ತರಕ್ಕೆ ಹೋಗಿದ್ದರು, ಅವ್ರು ಬರೋಷ್ಟರೊಳಗೆ ಸಂಜೆ ಕೂಡ ಆಗ್ತಾ ಬಂತು. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ.